ಗಾಯ್ಸ್ ನಮಸ್ತೆ. ಯಾರು ಹೆಸರು ಮತ್ತು ಮೊಬೈಲ್ ನಂಬರ್ ಪ್ರೆಸೆಂಟ್ ಈಗ ಉಪಯೋಗಿಸ್ತಿರುವಂಥ ಹೆಸರು ಮತ್ತು ಮೊಬೈಲ್ ನಂಬರ್ ಕ್ವಶನ್ಸ್ಗಳು ಕೇಳ್ತಾ ಇದ್ದೀರಾ, ಅದು ಇನ್ನು ಡೀಟೇಲ್ ಆಗಿ. ಸೊ ಈ ಮೂರು ಚಾರ್ಟ್ ಇಲ್ಲದೇ ನಾವು ಅದನ್ನು ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಮೂರು ಚಾರ್ಟ್ಗಳನ್ನ ಕೊಟ್ಟಿದ್ದೀನಿ. ಇದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ವೀಡಿಯೋಸು ಸುಮಾರು ಸಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಮುಂದೆ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಈ ಒಂದು ಚಾರ್ಟ್ಗಳು ಉಪಯೋಗಿಸ್ಕೊಂಡು ನಿಮ್ಮ ಡೇಟ್ ಆಫ್ ಬರ್ತ್ ಕ್ಯಾಲ್ಕುಲೇಟ್ ಮಾಡಿ, ಕೆ ಆ್ಯಂಡ್ ಕ್ವೀನ್, ಅದಾದಮೇಲೆ ಚಾರ್ಟ್ ಬರೀರಿ. ಅಂದರೆ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಏನು ಡೇಟ್ ಇತ್ತು ಅದೆಲ್ಲ ಕೂಡ ಇಲ್ಲೆಲ್ಲಿದ್ದ ಜಾಗದಲ್ಲಿ ನೋಡ್ಕೊಂಡು ನೋಡ್ಕೊಂಡು ಬರೀರಿ. ಅದೇ ಥರ ನೇಮ್ ನಂಬರ್ ಕೂಡ, ಅಂದರೆ ಫಸ್ಟ್ ನಿಮ್ಮ ಹೆಸರು ಬರೀರಿ, ಅದಾದಮೇಲೆ ಎನ್ ಎಲ್ಲಿದೆ ಹುಡುಕಿ, ಎ ಎಲ್ಲಿದೆ ಹುಡುಕಿ, ಆ ಥರ. ವೇದಿಕ್ ಚಾರ್ಟ್ ಮೂರನ್ನ ಬರೆದು ಕಳಿಸಿ. ಜೊತೆಯಲ್ಲಿ ನಿಮ್ಮ ಪ್ರೆಸೆಂಟ್ ಮೊಬೈಲ್ ನಂಬರ್ ಮತ್ತು ಪ್ರೆಸೆಂಟ್ ನೇಮ್ ಯಾವಾಗಲೂ ಕಂಪ್ಲೀಟ್ ಇರಬೇಕು, ಅರ್ಧ ಬರ್ಧ ಕಳಿಸ್ಬೇಡಿ. ಯಾವ ರೀತಿ ಡಾಕ್ಯುಮೆಂಟ್ ಕೊಟ್ಟಿರ್ತಾರೆ ಆ ರೀತಿ ಕಳಿಸಿ. ಮೂರನ್ನು ಕಳಿಸಿದ್ರೆ ನಾನು ನನ್ನ ಅಂದರೆ ಏನು ಅಪ್ಡೇಟ್ ಆಗಬೇಕದು. ಏನಾದ್ರೆ ನೀವು ಕಾಲ್ ಮಾಡಿ ಕೇಳ್ತಿಲ್ಲ, ಬರೀ ಇದು ಕೇಳ್ತಾ ಇದ್ದೀರಾ, ಸಡನ್ನಾಗಿ ರಿಪ್ಲೈ ಮಾಡಿದ್ರೆ ಪುನಃ ಇದಾಗ್ತಾನೆ ಇರುತ್ತೆ, ಬೆಳಿತಾನೆ ಹೋಗುತ್ತೆ. ಮತ್ತು ಸಡನ್ ರಿಪ್ಲೈ ನಮ್ಮ ಕಡೆಯಿಂದ ಆಗಲ್ಲ ಅಂತಲೇ ಕಂಪ್ಲೇಂಟು. ಬ್ಯುಸಿ ಇದ್ದೀವಿ, ಖುಷಿ ಇದೆ, ಆದರೆ ಅದು ಬೇರೆ ಥರ ಆಗೋದು ಬೇಡ. ಏನೋ ನಂಬಿಕೆಯಲ್ಲಿ ನಮಗೆ ಮೆಸೇಜ್ ಮಾಡ್ತೀರಾ, ನಾವು ರಿಪ್ಲೈ ಮಾಡಲ್ಲ, ನಿಮಗೆ ನಮ್ಮ ಸಿಚುವೇಶನ್ ಗೊತ್ತಾಗಲ್ಲ, ಸುಮ್ಮನೆ ಇರಿಟೇಟ್ ಆಗಿಬಿಡ್ತೀರಾ ಅಥವಾ ಸಡನ್ನಾಗಿ ಅಥವಾ ನೆಗೆಟಿವ್ ಆಗಿ ಹೋಗ್ತೀರಾ. ಇವೇನೂ ಆಗೋದೇ ಬೇಡ. ಕಳಿಸಿ, ವೆಯ್ಟ್ ಮಾಡಿ, ಅಪ್ಡೇಟ್ ಮಾಡ್ತೀವಿ ವಾಯ್ಸ್ ಮೆಸೇಜ್ ಅಥವಾ ಇದ್ರ ಥ್ರೂ. ಎಲ್ಲಿ ಕಳಿಸ್ಬೇಕಂದ್ರೆ ಕೆಳಗಡೆ ಟೆಲಿಗ್ರಾಮ್ ಗ್ರೂಪ್ದೊಂದು ಲಿಂಕ್ ಕೊಟ್ಟಿದ್ದೀನಿ, ಎಲ್ಲರೂ ಕಳಿಸಿದ್ರು ನನ್ನ ಡೈರೆಕ್ಟಾಗಿ ಟೆಲಿಗ್ರಾಮ್ ಆ್ಯಪ್ ಕಳಿಸಿ. ಟೆಲಿಗ್ರಾಮಲ್ಲಿ ಜಾಸ್ತಿ ಆ್ಯಕ್ಟಿವ್ ಆಗಿದ್ದೀವಿ. ಡಿಸ್ಕಷನ್ಸ್ ಆಗಬೇಕು ಅಂತಂದರೆ ಗ್ರೂಪ್ ಜಾಯ್ನ್ ಆಗಿ, ಅಲ್ಲಿ ಫುಲ್ ಡೀಟೇಲ್ಸ್ನ ಶೇರ್ ಮಾಡ್ದೇ ಡೀಟೇಲ್ಸ್ಗಳನ್ನ ಹೈಡ್ ಮಾಡಿ ಡಿಸ್ಕಸ್ ಮಾಡ್ತೀನಿ. ನಿಮ್ಮದು ಫೀಡ್ಬ್ಯಾಕ್ ಕೊಡಿ, ಎಸ್ ನೋ, ಸರಿ ಇದೆಯಾ ತಪ್ಪು ಅಂತ. ನೇಮ್ ಡಿಸೈನ್ ಮತ್ತು ಮೊಬೈಲ್ ಡಿಸೈನ್ ಸಪ್ರೇಟ್, ಅದು ಕಾಲ್ ಮಾಡಿ ಮಾತಾಡಿ, ಕಾಲ್ ಮಾಡಿ ಮಾತಾಡಿದ್ರೆ ಮಾತ್ರ ಹೇಳ್ತೀನಿ. ಈಗ ನನಗೆ ಇಷ್ಟು ಡೀಟೇಲ್ಸ್ ಕಳಿಸ್ಬೇಕು, ಇಷ್ಟು ಡೀಟೇಲ್ಸ್ ಕಳಿಸ್ತಾನೆ ನಿಮ್ಮ ಹೆಸರು ಪ್ರಿಡಿಕ್ಷನ್ ಕೊಡಿ ಅಂದರೆ ಹೆಸರಿಂದ ಏನು ಬರ್ತದೆ ಅಷ್ಟು ಮಾತ್ರ ಹೇಳ್ತೀವಿ. ಇಷ್ಟು ಕಳಿಸಿದ್ರೆ ಹೆಂಗೋ ಪ್ರಿಡಿಕ್ಷನ್ ಹೇಳ್ತಾ ಇರ್ತೀನಿ, ಜೊತೆಲಿ ನಿಮ್ಮದಕ್ಕೆ ನಿಮ್ಗೆ ಯಾವ ಥರ ವರ್ಕ್ ಆಗ್ತಿದೆ, ಒಳ್ಳೇದ ಕೆಟ್ಟದ್ದು ಅಷ್ಟೊಂದು ಹೇಳ್ತೀನಿ. ಅದು ನಂಗೆ ಸಮಸ್ಯೆ ಇಲ್ಲ, ಎಲ್ರಿಗೂ ಅಷ್ಟೇ ಬೇಕಿರೋದು, ಇರೋದು ಸರಿನಾ ತಪ್ಪು ಅಂತ. ಸುಮ್ಮನೆ ಇಲ್ದಿರೋದೆಲ್ಲ ತಪ್ಪು, ಇಲ್ದಿರೋದೆಲ್ಲ ಸರಿ, ಆ ಥರ ಎಲ್ಲ ನಾವು ಹೇಳೋಕ್ಕಾಗಲ್ಲ. ಸುಮಾರು ಜನ ತುಂಬ ದೊಡ್ಡ ದೊಡ್ಡವ್ರ ಹತ್ರ ಎಲ್ಲ ಹೋಗಿ ಚೇಂಜ್ ಮಾಡಿಸಿರ್ತೀರ, ಅಲ್ಲೂ ಕೂಡ ಮಿಸ್ಟೇಕ್ ಆಗ್ತಿದೆ ಅಂತ ಹೇಳ್ತಿರಲ್ಲ ಅವರಿಗೆ, ಮತ್ತು ಯಾರು ಕಲಿತಾ ಇದ್ದೀರಾ ಕ್ಯೂರಿಯಾಸಿಟಿ ಅವರಿಗೆ. ನಮಗೆ ಬಂದು ಸ್ಟೂಡೆಂಟ್ಸ್ಗಳಿಗೆ ಡಿಸ್ಕಸ್ ಮಾಡೋದಾಗ ನನಗೊಂದು ನಿಮ್ಮ ಕಡೆಯಿಂದ ಒಂದು ಮೆಟೀರಿಯಲ್ ಸಿಕ್ದಂಗೆ ಆಗುತ್ತೆ, ನಾವು ಅದನ್ನು ಡಿಸ್ಕಸ್ ಮಾಡ್ತೀವಿ. ಸೇಮ್ ಡಿಸ್ಕಷನ್ ಬಂದು ನಿಮಗೆ ಸಹ ಹೆಲ್ಪ್ ಕೂಡ ಆಗುತ್ತೆ. ಸೊ ಎಲ್ಲರಿಗೂ ಕೂಡ ಸಹಾಯ ಆಗುತ್ತೆ. ಆ ಒಂದು ಉದ್ದೇಶದಿಂದ ಡೀಟೇಲ್ಸ್ನ ಕಳಿಸಿ. ಈ ರೀತಿ ಮೂರು ಚಾರ್ಟ್ನ ಬರೆದು ಕಳಿಸಿದ್ರೆ ಮತ್ತು ನಿಮ್ಮ ನಂಬರ್, ಹೆಸರು, ಪ್ರಾಪರ್ ಹೆಸರು ಇಲ್ಲಿ ಬರುತ್ತೆ, ಮೊಬೈಲ್ ನಂಬರ್. ಸೊ ಯಾವ ನಂಬರಿಂದ ಕಳಿಸಿದ್ದೀರಾ ಅದೇ ನಿಮ್ಮ ನಂಬರ್ ಅಂತ ಅಂದ್ಕೊಂಡು ನಾನು ಇದು ಮಾಡ್ತೀನಿ. ಟೆಲಿಗ್ರಾಮಲ್ಲಿ ನಿಮ್ಮ ನಂಬರ್ ಕಾಣಿಸಲ್ಲ, ಪ್ರೈವೇಸಿ ಯಾರಾದರೂ ಪ್ರಿಫರ್ ಮಾಡೋ ಅಂಥವ್ರು ಟೆಲಿಗ್ರಾಮ್ ಆ್ಯಪಲ್ಲೇ ಕಳಿಸಿ, ಆಯಿತಾ? ಅಲ್ಲಿ ನಿಮ್ಮ ನಂಬರ್ ಬರಲ್ಲ. ಟೈಮ್ ಸಿಗರೆ ನಾನು ಅಲ್ಲೇ ಕಾಲ್ ಮಾಡಿ ಟೆಲಿಗ್ರಾಮ್ ಆ್ಯಪ್ ಥ್ರೂನೇ ಕಾಲ್ ಮಾಡಿ ಮಾತಾಡ್ತೀನಿ. ಈ ಪ್ರೊಸೀಜರ್, ಈ ಪ್ರಾಸೆಸ್ ಫಾಲೋ ಮಾಡಲೇಬೇಕು. ಫಾಲೋ ಮಾಡಿ ಇದು ಕಳಿಸ್ಕೊಡ್ತೀನಿ. ನನಗೆ ಬರೀ ಡೇಟ್ ಆಫ್ ಬರ್ತ್ ಹೆಸರು ಕಳಿಸಿದ್ರೆ ನಂಗೆ ಗೊತ್ತಾಗಲ್ಲ. ಇಷ್ಟೊಂದು ಕೆಲಸ ಮಾಡಿ ಇಷ್ಟು ಕಳಿಸಿ, ನಿಮಗೆ ಮಿಕ್ಕಿದ್ದು ಏನು ಬೇಕು ಇದು ಬಿಟ್ಟಿಲ್ಲಿಂದ ಮುಂದೆ ನೋಡ್ತಿದ್ದಂಗೆ ಒಂದು 5 ನಿಮಿಷ 10 ನಿಮಿಷ ಅಥವಾ ಒಂದು 2 ನಿಮಿಷ ಏನು ಹೇಳಬೇಕು ಆ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡ್ತೀನಿ. Thank you.